ಪ್ರಧಾನಿ narendra modi ಅವರು ಆಕಾಶವಾಣಿಯ mann ki baat ನಲ್ಲಿ ದೇಶವಾಸಿಗಳನ್ನು ಉದ್ದೇಶಿಸಿ ಮಾಡಿದ ನೂರ ಹನ್ನೆರಡನೇ ಸಂಚಿಕೆಯನ್ನು ತುಮಕೂರಿನ ಸಿದ್ದಗಂಗಾ ಮಠದ ಬಸವೇಶ್ವರ ಶಾಲಾ ವಿದ್ಯಾರ್ಥಿಗಳು ಹಾಗೂ ಸಿದ್ದೇಶ್ವರ ಸಂಸ್ಥೆಯ ವಿದ್ಯಾರ್ಥಿಗಳು ಆಲಿಸಿದರು. ಈ ವೇಳೆ ಸಿದ್ದಗಂಗಾ ಮಠದ ಕಿರಿಯ ಶ್ರೀಗಳಾದ ಶಿವ ಸಿದ್ದೇಶ್ವರ ಸ್ವಾಮೀಜಿ, ನಗರ ಶಾಸಕ ಜಿಬಿ ಜ್ಯೋತಿ ಗಣೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
दिल्ली में कुछ अंडरपास और फ्लाईओवर पर भी आप ऐसे खूबसूरत पब्लिक आर्ट देख सकते हैं। मैं कला और संस्कृति प्रेमियों से आग्रह करूंगा कि वे भी पब्लिक आर्ट पर और काम करें।
ಇವತ್ತು ನಮ್ಮ ಮನದ ಮಾತಿನ ಕಾರ್ಯಕ್ರಮದಲ್ಲಿ
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಮುತ್ತುರಾಜ್, ಪ್ರಧಾನಿ narendra modi ಅವರು mann ki baat ನಲ್ಲಿ ಹಲವು ವಿಷಯಗಳನ್ನು ಪ್ರಸ್ತಾಪಿಸಿದರು. ಇದನ್ನು ಕೇಳಿ ಖುಷಿಯಾಗಿದೆ ಎಂದು ಹೇಳಿದರು.
ಮತ್ತು ಗಣಿತ ಕ್ಷೇತ್ರದಲ್ಲಿ ಅವರ ಸಾಧನೆಗಳು ಮತ್ತು ಕ್ರೀಡೆಯಲ್ಲಿ ಅವರ ಸಾಧನೆಗಳು, ನಮ್ಮ ದೇಶಕ್ಕೆ ಹೇಗೆ ಸ್ವಾಭಿಮಾನ ಎಲ್ಲ ಥರದ್ದನ್ನು ತೋರಿಸಿದ್ದಾರೆ.
जो हमें जो हम इस इस वक्त देखते हैं तो हमें वो प्रेरणादायक था और हमें देश की हालचाल के बारे में सब कुछ बताया।
ಶರಣ್ಯ ಟಿಬಿ, mann ki baat ಪ್ರೇರಣಾದಾಯಕವಾಗಿತ್ತು. ಸ್ವಾತಂತ್ರ್ಯೋತ್ಸವ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಹರ್ ಘರ್ ತಿರಂಗಾ ಅಭಿಯಾನಕ್ಕೆ ಕರೆ ಕೊಟ್ಟಿರುವುದು ಸಂತಸವಾಗಿದೆ ಎಂದರು.
प्रधानमंत्री ने जो बताया कि मानस प्रोग्राम, हैंडलूम के बारे में और जो वो टाइगर डे के बारे में बताए थे, वो सब भी हमें कई तरह की जानकारी दी है और हमें प्रेरणादायक और हमें प्रेरणा दिया है।
हाल हाल चाल के बारे में पता चला है, जैसे कि मानस मानस प्रोग्राम जो ड्रग्स एडिक्शन को ख़त्म करने के लिए बनाया गया है।
ಲಾವಣ್ಯ, ಪ್ರಧಾನಿ ತಮ್ಮ ಮನದ ಮಾತಿನಲ್ಲಿ ಮಾದಕ ವಸ್ತುಗಳ ವಿರುದ್ಧ ಹೋರಾಟ ಸೇರಿದಂತೆ ಹಲವು ವಿಷಯಗಳನ್ನು ಪ್ರಸ್ತಾಪಿಸಿದರು. ಅವರ ಮಾತುಗಳನ್ನು ಕೇಳಿದ್ದು ನಮ್ಮ ಸೌಭಾಗ್ಯ ಎಂದು ತಿಳಿಸಿದರು.
और अहोम एम्पायर वह लचित लचित राजा के मूर्ति के स्थापन मार्च नाइन्थ में हुआ था। इसके बारे में सबको पता चला है। इस mann ki baat कार्यक्रम में भाग लेने के लिए मेरे खुशी है।
हमारे देश की ऐसा ही करते रहते हैं और हमारे टाइगर बाघ को बाघ को भी हम ऐसे ही प्रोटेक्ट करके जाते हैं और हमारा जो हेरिटेज और प्रिविलेज ऑफ इंडिया है उसको भी हम ऐसे ही लेकर हमारे देश की बड़ाई बड़ाई करते हैं और हम देश के सब सब नागरिक नागरिकों सब हमारे देश का प्राउडनेस इम्प्रूव करते हैं।
ಇನ್ನೋರ್ವ ವಿದ್ಯಾರ್ಥಿನಿ ಧೃತಿ, mann ki baat ಆಲಿಸುವ ಅವಕಾಶ ಸಿಕ್ಕಿದ್ದಕ್ಕೆ ಪ್ರಧಾನಿ narendra modi ಮತ್ತು ಸಿದ್ದಗಂಗಾ ಮಠದ ಸ್ವಾಮೀಜಿಗಳಿಗೆ ಧನ್ಯವಾದ ಅರ್ಪಿಸುವುದಾಗಿ ಹೇಳಿದರು.
So he talked about Manas, the project Manas, which is uh, which is to remove the addiction of the youth.
ವಿದ್ಯಾರ್ಥಿನಿ Hemashree, mann ki baat ಆಲಿಸಿದ್ದು ಪ್ರೇರಣಾದಾಯಕ ಎಂದರು.
And also he talked about the Project Tiger. So in order to save the ex- uh, extincted animals, there are uh, national animal tiger. And also he talked about handlooms, khadi, and uh, he also to- told that the, the increase in the number of percentage of khadi, like four hundred percent. So this was all, this was all about uh, my opinion.
और आपने जो एक ड्रग्स के बारे में तो मतलब हमें बहुत अच्छा लगा।
ವಿದ್ಯಾರ್ಥಿ ಧ್ರುವ, ಪ್ರಧಾನಿ ಅವರು ತಮ್ಮ mann ki baat ನಲ್ಲಿ ಹಲವು ವಿಷಯಗಳನ್ನು ಪ್ರಸ್ತಾಪಿಸಿದರು ಎಂದು ತಿಳಿಸಿದರು.
एक एडिक्शन जो है वो ड्रग्स वाली, वो हमें बहुत अच्छा लगा। जो उसको छुड़ाने के लिए जो मानस ऑपरेशन अभी चल रहा है वो हमारे लिए बहुत सौभाग्य की चीज़ है। और खादी एंड और वुडलैंड्स की जो आपने बात की थी वो भी हमें बहुत अच्छी लगी। और जो आपने टाइगर और हमारे अहम डायनेस्टी की जो चर्चा की थी हमारे साथ, जो कि अभी हमें बहुत अच्छा लगा। और।
ಶ್ರೀಯುತ narendra modi ಅವರು ನೂರ ಹನ್ನೆರಡನೇ ಆವೃತ್ತಿಯಲ್ಲಿ mann ki baat ಕಾರ್ಯಕ್ರಮದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕೆಲವು ವಿಷಯಗಳನ್ನು ಕೇಂದ್ರವಾಗಿಟ್ಟುಕೊಂಡು ಈ ನಾಡಿನ ಜನತೆಯನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥದ್ದು ನಿಜಕ್ಕೂ ಸಂತೋಷವನ್ನು ನಮಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ.
ಸಿದ್ದಗಂಗಾ ಮಠದ ಕಿರಿಯ ಮಠಾಧೀಶರಾದ ಶಿವಸಿದ್ದೇಶ್ವರ ಸ್ವಾಮೀಜಿ ಪ್ರಧಾನಿಯವರ ನೂರ ಹನ್ನೆರಡನೇ ಮನ್ ಕಿ ಬಾತ್ನಲ್ಲಿ ಸಂಸ್ಕೃತಿ, ಆಧ್ಯಾತ್ಮಿಕತೆ, ಪರಂಪರೆ ಹಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಮಾನವ ಸಂಪನ್ಮೂಲ ಯಥೇಚ್ಛವಾಗಿದ್ದಾಗ ದೇಶದ ಅಭಿವೃದ್ಧಿ ಸಾಧ್ಯ.
ಭಾರತ ಅಂದರೆ ಅದು ಸಂಸ್ಕೃತಿ, ಆಧ್ಯಾತ್ಮಿಕ ಶಕ್ತಿಗಳ ಒಂದು ತವರು ಅದು.
ಭಾರತದಲ್ಲಿ ಹುಲಿಗಳ ಸಂಖ್ಯೆಯಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಇದೆ. ಇದು ಖುಷಿಯ ಸಂಗತಿ. ಜೊತೆಗೆ ಆಗಸ್ಟ್ ಹದಿನೈದು ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಎಲ್ಲರೂ ರಾಷ್ಟ್ರೀಯ ಹಬ್ಬವನ್ನು ಆಚರಿಸುವಂತೆ ಕರೆ ನೀಡಿರುವುದು ಶ್ಲಾಘನೀಯ ಎಂದು ಹೇಳಿದರು.
ಇಂತಹ ಸಂಸ್ಕೃತಿ ಪರಂಪರೆಯನ್ನು ಉಳಿಸುವಂತಹ ನಿಟ್ಟಿನಲ್ಲಿ ಕೆಲವು ಅಂಶಗಳನ್ನು ಮನ್ ಕಿ ಬಾತ್ನಲ್ಲಿ ಪ್ರಧಾನಮಂತ್ರಿಯವರು ನಮ್ಮನ್ನೆಲ್ಲ ಉದ್ದೇಶಿ ಮಾತು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥದ್ದು ನಿಜಕ್ಕೂ ಅಭಿನಂದನೆಯನ್ನು ಸಲ್ಲಿಸಬೇಕಾಗಿರುವಂಥದ್ದು.